ಹಲೋ ವೀಕ್ಷಕರೇ, ತಮಗೆಲ್ಲರಿಗೂ ನಮ್ಮ ಕಲರ್ಫುಲ್ ಕಿಚನ್ ಕನ್ನಡಕ್ಕೆ ಸ್ವಾಗತ ಸುಸ್ವಾಗತ ಕೋರುತ್ತಾ ನಾನು ನಿಮ್ಮ ಪ್ರದೀಪ್ ಮತ್ತು ಅರುಣ ಮಾಡುವ ನಮಸ್ಕಾರಗಳು. ಇವತ್ತಿನ ರುಚಿಕರವಾದ ರೆಸಿಪಿ carrot bhaji. ಈ ಅದ್ಭುತವಾದ ಟೇಸ್ಟಿಕರವಾದ ರುಚಿಯಾದ carrot bhaji ಮಾಡುವ ವಿಧಾನವನ್ನು ತಿಳಿಯೋಣ ಬನ್ನಿ. ಅದ್ಭುತವಾದ ಟೇಸ್ಟಿಯ ಈ carrot bhaji ಮಾಡುವ ತುಂಬ ಸುಲಭವಾಗಿ, ತುಂಬ ಸರಳವಾಗಿ, ಅದ್ಭುತವಾದ ಟೇಸ್ಟಿಯ ರುಚಿ, ಹೊಸ ರುಚಿ, ಹೊಸ ಅಡುಗೆ. ಬನ್ನಿ ವೀಕ್ಷಕರೇ, ಇವತ್ತಿನ carrot bhaji ಮಾಡುವ ವಿಧಾನವನ್ನು ತಿಳಿಯೋಣ ಬನ್ನಿ ವೀಕ್ಷಕರೇ. ಮೊದಲಿಗೆ ನಾವಿಲ್ಲಿ 1/4 kg ಕ್ಯಾರೆಟನ್ನು ಚೆನ್ನಾಗಿ ಈ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ವಿ. ನಂತರ ಸಣ್ಣದಾದ ಒಂದು ಈರುಳ್ಳಿ, 10ರಿಂದ 12 ಒಂದು ಮೆಣಸಿನಕಾಯಿ ಹಾಗೆ ಕರಿಬೇವು ಕೂಡ ತೆಗೆದಿಟ್ಕೊಂಡಿದ್ದೀವಿ ವೀಕ್ಷಕರೇ. ಈ ರೀತಿ ಚೆನ್ನಾಗಿ ಕಟ್ ಮಾಡ್ಕೊಂಡು ಇಟ್ಕೊಳ್ಬೇಕಾಗುತ್ತೆ ಕ್ಯಾರೆಟು. ನಂತರ ನಾವಿಲ್ಲಿ ಒಂದು ಗ್ಯಾಸ್ ಮೇಲೆ ಒಂದು ಕುಕ್ಕರ್ ಇಟ್ಕೊಳ್ಳೋಣ. ಅದಕ್ಕೆ 1 ಟೇಬಲ್ ಸ್ಪೂನು ಎಣ್ಣೆಯನ್ನು ಹಾಕೊಳ್ಳೋಣ. ಈ ರೀತಿ ಎಣ್ಣೆ ಹಾಕೋದಂತ ಎಣ್ಣೆ ಬಿಸಿಯಾದ ನಂತರ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ ಬೆರೆಸಬೇಕಾಗುತ್ತೆ. ಈ ರೀತಿ ಬೆರೆಸಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಹಾಕಿದ ನಂತರ ಒಂದು ಸರ್ತಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಹಾಕೋದನ್ನ ಮರಿಬೇಡಿ ವೀಕ್ಷಕರೇ. ಈ carrot bhaji ತುಂಬ ರುಚಿಕರವಾದ carrot bhaji, ಅದ್ಭುತವಾದ ಟೇಸ್ಟಿಯ ರುಚಿ. ಒಮ್ಮೆ ತಿಂದರೆ ಮತ್ತೊಮ್ಮೆ ಮಗದೊಮ್ಮೆ ತಿಂದಷ್ಟು ಆಸೆ ಆಗುವ carrot bhaji ಈ carrot bhaji. ನಂತರ ನಾವಿಲ್ಲಿ ಕರಿಬೇವು ಕೂಡ ಬೆರೆಸಬೇಕಾಗುತ್ತೆ. ಕರಿಬೇವು ಬೆರೆಸಿ ಚೆನ್ನಾಗಿ ಫ್ರೈ ಆಗಲಿ. ಕರಿಬೇವು ಫ್ಲೇವರ್ನ ಚೆನ್ನಾಗಿ ಬೇಡ್ಕೊಳ್ಬೇಕಾಗತ್ತೆ. ನಂತರ ಕಟ್ ಮಾಡ್ಕೊಂಡಿರುವಂಥ ಹಸಿಮೆಣ್ಸಿನ್ಕಾಯಿ ಕೂಡ ಬೆರೆಸೋಕ್ಕಾಗುತ್ತೆ. ಸ್ವಲ್ಪ ಹೊತ್ತು ಫ್ರೈ ಆಗಲಿ. ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿರುತ್ತೆ ಫ್ರೈ ಆದರೆ. ಈ ರೀತಿ ಫ್ರೈ ಮಾಡ್ಕೊಳ್ಳಿ. ಹಾಗೆ ಒಂದು ಸತಿ ತಿರ್ಸ್ಕೊಳ್ಬೇಕಾಗುತ್ತೆ. ಈ ರೀತಿ ತಿರ್ಸ್ಕೊಳ್ಳಿ. ಈ carrot bhaji ನೀವು ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗಿದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಂತರ ನಾವಿಲ್ಲಿ ಕಟ್ ಮಾಡ್ಕೊಂಡಿರುವಂಥ ಕ್ಯಾರೆಟು ಬೆರೆಸ್ಕೊಳ್ಬೇಕಾಗತ್ತೆ. ಈ ರೀತಿ ಬೆರೆಸ್ಕೊಳ್ಳಿ. ಚೆನ್ನಾಗಿ ಸಣ್ಣಾಗಿ ಕಟ್ ಮಾಡ್ಕೊಂಡಿರ್ಬೇಕು. ಇದ್ರ ಮೇಲೆ ಸಿಪ್ಪೆ ತೆಗೆದು ಚೆನ್ನಾಗಿ ಕಟ್ ಮಾಡಿಕೊಂಡು ತೊಳೆದಿಟ್ಕೊಂಡಿರುವಂಥ ಕ್ಯಾರೆಟನ್ನು ಬೆರೆಸ್ತಾ ಇದ್ದೀವಿ ಇಲ್ಲಿ. ಬೆರೆಸಿದ ನಂತರ ಒಂದು ಸರ್ತಿ ಎಲ್ಲ ಚೆನ್ನಾಗಿ ತಿರ್ಸ್ಕೊಳ್ಬೇಕಾಗತ್ತೆ. ಈ ರೀತಿ ಚೆನ್ನಾಗಿ ತಿರ್ಸ್ಕೊಳ್ಳಿ. ಈ ರೀತಿ ತಿರ್ಸ್ಕೊಂಡ ನಂತರ ಇದಕ್ಕೆ ನಾವು ಅರ್ಧ ಟೀ ಸ್ಪೂನಷ್ಟು ಅರಿಶಿಣ, ರುಚಿಗೆ ತಕ್ಕಷ್ಟು ಉಪ್ಪು, 1 ಟೀ ಸ್ಪೂನು ಎವರೆಸ್ಟು ಮಿಕ್ಸ್ bhaji ಮಸಾಲ ಕೂಡ ಬೆರೆಸಬೇಕಾಗತ್ತೆ. ನಂತರ ಚೆನ್ನಾಗಿ ತಿರ್ಸ್ಕೊಳ್ಳಿ. ಈ ರೀತಿ ಚೆನ್ನಾಗಿ ಒಂದು ಸರ್ತಿ ತಿರ್ಸ್ಕೊಳ್ಬೇಕಾಗತ್ತೆ. ಚೆನ್ನಾಗಿ ಎಲ್ಲ ಮಿಕ್ಸ್ ಆಗಲಿ, ಮಸಾಲೆ, ಉಪ್ಪು, ಅರಿಶಿಣ ಚೆನ್ನಾಗಿ ಎಲ್ಲ ಮಿಕ್ಸ್ ಆಗಲಿ. ನೀವು ಇನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಹಾಕೋದನ್ನು ಮರಿಬೇಡಿ ವೀಕ್ಷಕರೇ. ಅದ್ಭುತವಾದ ಟೇಸ್ಟಿಯ carrot bhaji. ನಂತರ ಇದಕ್ಕೆ ಕುಕ್ಕರನ್ನು ಮುಚ್ಚಿ 1 ಅಥವಾ 2 ವಿಸಲನ್ನು ಹಾಕಿಸಿ ವೀಕ್ಷಕರೇ. ಜಾಸ್ತಿ ಹಾಕಿಸಿದರೆ ಮಿದುವಾಗುತ್ತೆ. ಮಿದುವಾದರೆ ಟೇಸ್ಟ್ ಸ್ವಲ್ಪ ಕಮ್ಮಿ ಇರುತ್ತೆ. ಸ್ವಲ್ಪ ಖಡಕ್ಕಾಗಿರಲಿ, ಕ್ರಿಸ್ಪಿಯಾಗಿರುತ್ತೆ, ಚೆನ್ನಾಗಿ ಟೇಸ್ಟಿ ಕೂಡ ಹೆಚ್ಚುತ್ತದೆ ವೀಕ್ಷಕರೇ. ಈಗ 2 ವಿಸಲ್ ಆಗಿದೆ, ಓಪನ್ ಮಾಡ್ಕೊಳ್ಳೋಣ. ನೋಡಿ, ಅದ್ಭುತವಾದ ಘಮ ಘಮ ಪರಿಮಳ ಬರ್ತಾ ಇದೆ ವೀಕ್ಷಕರೇ. ಅದ್ಭುತವಾದ carrot bhaji ರೆಡಿ ವೀಕ್ಷಕರೇ. ಈಗ ಇದನ್ನು ಒಂದು ಸರ್ವ್ ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ. ಈ ರೀತಿ ತುಂಬ ಚೆನ್ನಾಗಿರುವಂತಹ ಅದ್ಭುತವಾದ ಟೇಸ್ಟಿಕರವಾದ ರುಚಿಯಾದ carrot bhaji ಮಾಡುವ ವಿಧಾನ. ನೀವು ಈ ವಿಡಿಯೋನ ಇಷ್ಟ ಆದಲ್ಲಿ ಈ ವಿಡಿಯೋ ಒಂದು ಲೈಕ್ ಕೊಡಿ, ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಹಾಕೋದನ್ನು ಮರಿಬೇಡಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಹೊಸ ರೆಸಿಪಿ ಜೊತೆಯಲ್ಲಿ ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.